ವಿಶ್ವವಿಖ್ಯಾತ ಪವಾಡಪುರುಷ ಡೋರ್ನಹಳ್ಳಿ ಸಂತ ಅಂತೋಣಿಯವರ ವಾರ್ಷಿಕ ಮಹೋತ್ಸವ 4/6/2025 ಬುಧವಾರದಿಂದ 13/6/2025ನೇ ಶುಕ್ರವಾರದವರೆಗೂ ಪರಮಪೂಜ್ಯ ಮೈಸೂರಿನ ಧರ್ಮಕ್ಷೇತ್ರದ ಪೋಷಿತ ಆಡಳಿತ ಅಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಬರ್ನಾಡ್ ಮೊರಾಸ್ರವರಿಂದ ಬೆಳಿಗ್ಗೆ 11 ಗಂಟೆಗೆ ಹಬ್ಬದ ಆಡಂಬರ ಗಾಯನ ಪೂಜೆ. ಗುರು ಡೇವಿಡ್ ಸಗಾಯರಾಜ್, ಸಂತೋಣಿ ಅಂತೋನಿಯವರ ಬಸಲಿಕಾ ಡೋರ್ನಹಳ್ಳಿ. ಗುರು ಪ್ರವೀಣ್ ಪೋದ್ರು, ಆಡಳಿತಾಧಿಕಾರಿ, ಸಂತ ಅಂತೋಣಿಯವರ ಬಸಲಿಕಾ ಡೋರ್ನಹಳ್ಳಿ ಹಾಗೂ ಧಾರ್ಮಿಕ ಸಹೋದರಿಯರು ಹಾಗೂ ಧರ್ಮ ಕೇಂದ್ರದ ಭಕ್ತಾದಿಗಳು ಹಾಗೂ ಡೋರ್ನಹಳ್ಳಿ ಗ್ರಾಮದ ಎಲ್ಲ ಮುಖಂಡರುಗಳು, ನಾಯಕರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಂಡಿದ್ದಾರೆ.